ಹಾಯ್ ಎಲ್ರಿಗೂ, ಇವತ್ತು ಹಾಗಲಕಾಯಿಂದ ಒಂದು ಬಜ್ಜಿನ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಹೆಲ್ತ್ ವೈಸ್ ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೂ ಸಹ. ಹಾಗಲಕಾಯಿ ಪಲ್ಯನೇ ತಿನ್ನಲಿಕ್ಕಾಗಲ್ಲ ನೋಡಿ, ಮಕ್ಕಳು ಸಹ ಇಷ್ಟಪಟ್ಬಿಟ್ಟು ತಿಂತಾರೆ. ಆದರೆ ಒಂದು ಸೈಡಿಗೆ ಚಟ್ನಿ ಬೇಕಾಗುತ್ತೆ, ಪುದೀನ ಚಟ್ನಿ ಇಲ್ಲಾಂದರೆ ಟೊಮೊಟೊ ಕೆಚಪ್ ಇದ್ದರೆ ಮಕ್ಕಳು ಸಹ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ಹಾಗೆ ತಿನ್ನುವಾಗ ಒಂದು ಸ್ವಲ್ಪ ಗೊತ್ತಾಗುತ್ತೆ ಅವರಿಗೆ. ಅದರಿಂದ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇದಕ್ಕೆ ನಾನು ಹಾಗಲಕಾಯಿನ ನೀಟಾಗಿ ವಾಶ್ ಮಾಡಿಕೊಂಡು ಮಧ್ಯಕ್ಕೆ ಕಟ್ ಮಾಡಿ ಉದ್ದುದ್ದಾಗಿ ಸೀಳು ಮಾಡಿಕೊಂಡು ಅಂದರೆ ಸೀಳ್ಕೊಂಡಿದ್ದೀನಿ ನೋಡಿ ಈ ಟೈಪಲ್ಲಿ. ಈಗ ಇದನ್ನು ಒಂದು ಬಾಣಲಿಗೆ ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ಅದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಬೇಕಿದ್ರೆ ಈ ರೀತಿ ಬೇಯಿಸ್ಕೊಂಡು ನೀರನ್ನ ಬೇಕಿದ್ರೆ ಒಂದು ಸ್ವಲ್ಪ ತೆಗೀರಿ. ನಾನು ಫುಲ್ ಡ್ರೈ ಆಗೋ ತನಕ ಬೇಯಿಸ್ಕೊಂಡೆ ಅಲ್ಲೇ ನಿಂತ್ಕೊಂಡು. ಬೇಕಿದ್ರೆ ಒಂದು ಸ್ವಲ್ಪ ನೀರಿನ ಅಂಶ ಬಿಟ್ಬಿಟ್ಟು ಅದನ್ನು ತೆಕ್ಕೊಂಡ್ರೆ ಇನ್ನೂ ಒಂದು ಸ್ವಲ್ಪ ಕಹಿ ಅಂಶ ಹೋಗುತ್ತೆ ಅನಿಸುತ್ತೆ. ನಾನು ಪೂರ್ತಿಯಾಗಿ ನೀರನ್ನ ಡ್ರೈ ಮಾಡಿಕೊಂಡೆ, ಆಗ ಕಹಿ ಅಂಶ ಒಂದು ಸ್ವಲ್ಪ ಹಾಗೆ ಉಳ್ಕೊಂಡ್ಬಿಡುತ್ತೆ ನೋಡಿ ಹಾಗಲಕಾಯಲ್ಲಿ. ಇದು ಬೇಕಿದ್ರೆ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರನ್ನು ಜಾಸ್ತಿ ಹಾಕ್ಕೊಂಡು ಆ ನೀರಿನ ಅಂಶನ ಬೇಕಿದ್ರೆ ಸೋಸ್ಕೊಂಡು ಅದಕ್ಕೆ ಬೇಕಿದ್ರೆ ನೀವು ಪೆಪ್ಪರ್ ಏನಾದರೂ ಹಾಕ್ಕೊಂಡು ಸಹ ಕುಡಿಬೋದು ದೊಡ್ಡವರು. ಆ ಮಕ್ಕಳಿಗೆ ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತೆ ನೋಡಿ. ನಾನು ಈ ಥರ ನೀರನ್ನ ಫುಲ್ ಡ್ರೈ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಸ್ವಲ್ಪ ಹಾಗಲಕಾಯಿಯನ್ನು ಬೇಯಿಸ್ಕೊಬೇಕು. ಯಾಕೆಂದರೆ ಅಲ್ಲಿ ನಾವು ಬಜ್ಜಿ ಬೇಯಿಸುವಾಗ ಹಾಗಲಕಾಯಿ ಅಷ್ಟೇನು ಬೇಯಲ್ಲ ನೋಡಿ, ಅದರಿಂದ ಅಂದರೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ ನಾವು ತುಂಬ ಹೊತ್ತು ಬೇಯಿಸಬೇಕು ಅಂದರೆ. ಈಗ ಅದನ್ನು ಬೇಯಿಸ್ಕೊಂಡು ನಾನು ಸ್ಟವ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಈಗ ಇನ್ನೊಂದು ಬೌಲ್ಗೆ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಓಂಕಾಳನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದಕ್ಕೆ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಬಜ್ಜಿ ಕರಿತೀವಿ ನೋಡಿ, ಆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಬೇಕು. ನಾನಿಲ್ಲಿ ಒಂದು ಕಪ್ಪಷ್ಟು ಮಾತ್ರ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಕೋಟಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಇನ್ನೊಂದು ಅರ್ಧ ಕಪ್ಪಷ್ಟು ಹಾಕ್ಕೊಳ್ಳಿ. ನನಗೆ ಕೋಟಿಂಗಿಂತ ತರಕಾರಿ ಅಂದರೆ ಅದ್ರಲ್ಲಿ ವೆಜಿಟೇಬಲ್ಸ್ ಜಾಸ್ತಿ ಸಿಕ್ಕಿದ್ರೆ ಚೆನ್ನಾಗಿ ಅನಿಸುತ್ತೆ, ಅದರಿಂದ ಒಂದು ಸ್ವಲ್ಪ ಕೋಟಿಂಗ್ ನಾನು ಕಡಿಮೆ ಮಾಡ್ಕೋತೀನಿ. ಅದರಿಂದ ಕಡಲೆ ಹಿಟ್ಟನ್ನು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಒಂದು ಕಾಲು ಸ್ಪೂನಷ್ಟು ಅಡುಗೆ ಸೋಡವನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಇಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನು ಹಾಕ್ಕೊಂಡಿಲ್ಲ ನಾನು, ಒಂದು ಅರ್ಧ ಸ್ಪೂನಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಕ್ಕಿ ಹಿಟ್ಟು ಆಪ್ಷನಲ್ಲಿ ಬೇಕಿದ್ರೆ ಹಾಕೊಳ್ಳಿ, ಇಲ್ಲಾಂದ್ರೂ ಬಜ್ಜಿ ತುಂಬ ಚೆನ್ನಾಗೇ ಬರುತ್ತೆ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪ್ ಬರುತ್ತೆ ಅಂತ ಹಾಕೋತೀನಿ ಅಷ್ಟೇ ನಾನು. ಹಾಗೇನು ಮಾಡ್ಕೊಂಡಾಗಲೂ ಚೆನ್ನಾಗಿ ಬರುತ್ತೆ ನೋಡಿ. ಈಗ ನಾವು ಅದೇನು ಹಾಗಲಕಾಯಿಯನ್ನು ಬೇಯಿಸ್ಕೊಂಡಿದ್ದೆ ನೋಡಿ, ಈಗ ಅದನ್ನು ನಾನು ಅದೇನು ಬ್ಯಾಟರ್ ಕಲಿಸ್ಕೊಂಡಿದ್ದೆ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳು ಸಹ ಇಷ್ಟಪಟ್ಬಿಟ್ಟು ತಿಂತಾರೆ. ಈಗ ಪಲ್ಯ ಎಲ್ಲ ನೋಡಿ ಮಕ್ಕಳು ತಿನ್ನಲಿಕ್ಕೆ ಇಷ್ಟಪಡಲ್ಲ. 4 ಹಾಗಲಕಾಯಿಯು ಸಹ ಖಾಲಿ ಆಗಿಬಿಡ್ತು. 4 ಹಾಗಲಕಾಯಿಂದ ಮಾಡಿದ್ದೆ ಇದನ್ನು. ತುಂಬ ಚೆನ್ನಾಗಿ ಅಂದರೆ ಒಂದು ಸ್ವಲ್ಪ ಕಹಿ ಅಂಶ ಇದ್ದೇ ಇರುತ್ತೆ, ಫುಲ್ ಪೂರ್ತಿಯಾಗಿ ಕಹಿ ಅಂಶ ಹೋಗಿದೆ ಅನ್ಲಿಕ್ಕಾಗಲ್ಲ. ಅಂದರೆ ಮಕ್ಕಳು ಸಹ ಇಷ್ಟಪಟ್ಬಿಟ್ಟು ತಿಂತಾರೆ, ನನಗೂ ಸಹ ಇಷ್ಟ ಆಯಿತು.
ಈಗ ನೋಡಿ ಅದೇನು ಹಾಗಲಕಾಯಿ ಬೆಂದಿತ್ತು ಅದನ್ನು ಅದಕ್ಕೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಅದಕ್ಕೆ ಮತ್ತೆ ಈಗ ನಾನು ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಪರ್ಫೆಕ್ಟಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ, ಏಕೆಂದರೆ ಸಪ್ಪೆ ಆಗಿಬಿಟ್ರೂ ಸಹ ಅಷ್ಟು ಚೆನ್ನಾಗಲ್ಲ. ನೋಡಿ ಈಗ ಎಲ್ಲವನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಅದನ್ನು ಕರೀಲಿಕ್ಕೆ ಅಂತ ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಬೇಕು, ಏಕೆಂದರೆ ಡೀಪ್ ಫ್ರೈ ಮಾಡಬೇಕಲ್ಲ ಅದರಿಂದ. ಈಗ ನೋಡಿ ಒಂದೊಂದನ್ನು ಸಹ ನಾನು ಸ್ಪೂನಿಂದನೇ ತೆಗೆದ್ಬಿಟ್ಟು ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಕೈ ಏನು ಅಷ್ಟು ಬಳಸಲಿಲ್ಲ, ಸ್ಪೂನಲ್ಲೇ ಮಿಕ್ಸ್ ಮಾಡಿಕೊಂಡೆ. ಸ್ಪೂನಿಂದನೇ ಈಸಿಯಾಗಿ ತೆಗೆದು ಹಾಕೊಬೋದು. ಈಗ ನೋಡಿ ಸ್ಪೂನಿಂದ ಎಲ್ಲ ಹಾಗಲಕಾಯಿನೂ ಅಷ್ಟೇ ಫಸ್ಟು ಒಂದು ಮೂರು ಬ್ಯಾಚಸ್ ಫ್ರೈ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು 3ರಿಂದ 4 ಬ್ಯಾಚಸ್ ಆಗಿತ್ತು. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು, ಕೋಟಿಂಗ್ ಸಹ ಚೆನ್ನಾಗಿ ಕುತ್ಕೊಂಡಿದೆ ಹಾಗಲಕಾಯಿ ಮೇಲೆ. ಈಗ ಫಸ್ಟು ನಾನಿಲ್ಲಿ ಎಣ್ಣೆಗೆ ಈ ರೀತಿ ಸೇರಿಸ್ಬಿಟ್ಟು ಒಂದು ನಿಮಿಷ ಹಾಗೆ ಬಿಟ್ಬಿಡಿ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ, ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಬೇಡಿ, ಏಕೆಂದರೆ ಬೇಗ ಕಪ್ಪು ಬಂದ್ಬಿಡುತ್ತೆ ನೋಡಿ. ಆಗ ಒಳಗಡೆ ಹಾಗಲಕಾಯಿ ಸಹ ಸ್ವಲ್ಪ ಫ್ರೈ ಆಗಲ್ಲ. ಎಣ್ಣೆಯಲ್ಲಿ ಸ್ವಲ್ಪ ಹಾಗಲಕಾಯಿ ಫ್ರೈ ಆದರೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಅದರಿಂದ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಫಸ್ಟ್ ಹಾಕುವಾಗ ಒಂಚೂರು ಹೈ ಫ್ಲೇಮಲ್ಲಿ ಹಾಕ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ರೆ ಆಯಿತು ಅಷ್ಟೇ ಬೇಯಿಸೋ ತನಕನೂ. ನೋಡಿ ಈಗ ನಾನು ಪೂರ್ತಿಯಾಗಿ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ, ಏಕೆಂದರೆ ಹಾಗಲಕಾಯಿ ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿ ಅಂತ ಅಷ್ಟೇ. ಹಾಗಲಕಾಯಿಗೂ ಸ್ವಲ್ಪ ಅದೇನು ಎಣ್ಣೆಯಲ್ಲಿ ಬೆಂದಾಗ ಎಣ್ಣೆಯಲ್ಲಿ ಅದು ಚೆನ್ನಾಗಿ ಬೆಂದರೆ ಟೇಸ್ಟ್ ನಮಗೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಹಸಿ ಹಾಗಲಕಾಯಿ ತಿಂತೀವಿ ನೋಡಿ, ಆ ಥರ ಅನಿಸ್ಬಿಡುತ್ತೆ. ಅದರಿಂದ ನೀಟಾಗಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ನೋಡಿ ನಾನು ಈ ರೀತಿಯಾಗಿ ನೀಟಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಬೇಯಿಸ್ಕೊಂಡಿದ್ದೀನಿ. ನೋಡಿ ಅದೊಂದು ಸ್ವಲ್ಪನೂ ಬಾಣಲಿಗೆ ಅಂಟೋದು ಇಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ. ಏಕೆಂದರೆ ಹಾಗಲಕಾಯಿ ನಾವು ಫಸ್ಟೇ ಬೇಯಿಸ್ಕೊಂಡಿರ್ತೀವಿ ನೋಡಿ, ಅದರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹಾಗಲಕಾಯಿ ಬೇಯಿಸ್ತೇನೋ ಹಾಗೆ ಮಾಡ್ಬೋದು, ಆದರೆ ಅದು ಏನಾಗ್ಬಿಡುತ್ತೆ ಅಂದರೆ ಕಹಿ ಅಂಶ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ನೋಡಿ. ಅದರಿಂದ ಅದು ಮಕ್ಕಳು ತಿನ್ನಲಿಕ್ಕೆ ಅಷ್ಟು ಇಷ್ಟಪಡಲ್ಲ. ಈ ರೀತಿಯಾಗಿ ಮಾಡಿಕೊಟ್ಟಾಗ ಮಕ್ಕಳು ಸಹ ಇಷ್ಟಪಟ್ಬಿಟ್ಟು ತಿಂತಾರೆ. ಯಾರು ಡಯಟ್ ಎಲ್ಲ ಮಾಡ್ತಾ ಇರ್ತೀರೋ ನೋಡಿ, ಅವ್ರಿಗೂ ಬಜ್ಜಿ ಎಲ್ಲ ತಿನ್ನಬೇಕು ಅನಿಸುತ್ತೆ. ಅಂಥವ್ರು ಖಂಡಿತ ಹಾಗಲಕಾಯಿನ ಬೇಯಿಸದೆ ಅದನ್ನು ನೀಟಾಗಿ ಸ್ಟಫಿಂಗ್ ಎಲ್ಲ ಮಾಡಿಕೊಂಡು ಬೇಕಿದ್ರೆ ಅದಕ್ಕೆ ಬಜ್ಜಿ ಹಿಟ್ಟನ್ನು ಕಲಿಸ್ಕೊಂಡು ಈ ರೀತಿ ಬೇಯಿಸ್ಕೊಂಡು ತಿನ್ನಿ. ಅದು ಸ್ವಲ್ಪ ಡಯಟ್ ಮಾಡ್ದಂಗೂ ಆಗುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡಿದರೂ ಸಹ ಹಾಗಲಕಾಯಿ ಒಂದು ಸ್ವಲ್ಪ ಅದೇನು ಅಂದರೆ ಏನು ಫ್ಯಾಟ್ ಎಲ್ಲ ರೆಡ್ಯೂಸ್ ಮಾಡೋದ್ರಿಂದ ಹಾಗಲಕಾಯಿ ಬಜ್ಜಿನ ಟ್ರೈ ಮಾಡಿ, ಯಾರ್ಯಾರು ಮಾಡಿರಲ್ಲ ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ ಈಗ ಎರಡನೇ ಸರಿ ಹಾಕಿದ್ದು ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ನಾನು ನೈಟ್ ಟೈಮಲ್ಲಿ ಮಾಡ್ಕೊಂಡಿದ್ದೆ. ಈವ್ನಿಂಗ್ ಸ್ನ್ಯಾಕ್ಸಲ್ಲಂತೂ ಮಾಡಿಕೊಂಡ್ರೆ ಒಂದು ಸ್ವಲ್ಪನೂ ಉಳಿಯೋದೇ ಇಲ್ಲ, ಹಾಗೆ ಖಾಲಿ ಆಗಿಬಿಡುತ್ತೆ. ನಮ್ಮನೇಲಿ ನೈಟ್ ಟೈಮಲ್ಲಿ ಮಾಡಿಕೊಂಡ್ರೂ ಸಹ ಖಾಲಿ ಆಯಿತು, ಏಕೆಂದರೆ ತುಂಬ ಚೆನ್ನಾಗಿತ್ತು.
ಈಗ ನೋಡಿ ಮತ್ತೆ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಅದು ಎಷ್ಟೇ ಸರಿ ಹಾಕಿದ್ರು ನೋಡಿ ಎಣ್ಣೆಗೆ ಅದೇನು ಅಂಟ್ಕೋತಾ ಇಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಮತ್ತು ನಾನು ತುಂಬ ಕೋಟಿಂಗ್ನೂ ಸಹ ಏನು ತುಂಬ ಕಲಿಸ್ಕೊಂಡಿಲ್ಲ ಹಿಟ್ಟನ್ನು. ನೀಟಾಗಿ ಬೈಂಡಿಂಗ್ ಸ್ವಲ್ಪ ಕುತ್ಕೊಂಡ್ರೆ ಸಾಕಷ್ಟೇ. ಅಂದರೆ ಪರ್ಫೆಕ್ಟಾಗಿ ನಾವು ಅದೇನು ಕಡಲೆ ಹಿಟ್ಟು ಕಲಿಸ್ಕೋತೀವಿ ನೋಡಿ, ಚೆನ್ನಾಗಿ ಕಲಿಸ್ಕೋಬೇಕು ಅದನ್ನು ಬೈಂಡಿಂಗ್ ಕೂರೋ ಥರ. ಅಂದರೆ ಒಂಥರ ಫ್ಲೋಯಿ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಅದು ಹಿಟ್ಟು. ಅಂದರೆ ನಾವು ಹಿಂಗೆ ಸ್ಪೂನಲ್ಲಿ ಹಿಡಿದ್ರೆ ಸ್ವಲ್ಪ ಜಾರುತ್ತೆ ನೋಡಿ, ಆ ಥರ ಬೀಳಬೇಕು. ಆ ಥರ ಕಲಿಸ್ಕೊಂಡಾಗ ಬೈಂಡಿಂಗ್ ತುಂಬ, ಕೋಟಿಂಗ್ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ ಬಜ್ಜಿಗೆ. ಕೋಟಿಂಗ್ ಕೂರಲಿಲ್ಲ ಅಂದರೂ ತುಂಬ ಕಷ್ಟ ಆಗುತ್ತೆ, ಅದು ಅಷ್ಟು ಚೆನ್ನಾಗಿ ಬರಲ್ಲ ಟೇಸ್ಟು. ಅಂದರೆ ಅದೇನು ನಾವು ಕೋಟಿಂಗ್ ಕೊಡ್ತೀವಿ ನೋಡಿ ಅದು ಕಡಲೆ ಹಿಟ್ಟಿಂದು, ಅದು ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಕೂತ್ಕೊಂಡ್ರೆ ಮಾತ್ರ ಬಜ್ಜಿಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಾಗಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದು ಟರ್ನ್ ಆಗಬೇಕು, ಅಲ್ಲಿ ತನಕ ನೀಟಾಗಿ ಬೇಯಿಸ್ಕೊಬೇಕು. ನೋಡಿ ರೆಡಿ ಆಯಿತು. ನಾನು ಕೊನೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿದ್ರೆ ಹಸಿ ಮೆಣಸಿನ್ಕಾಯಿನೂ ಈ ಥರ ಫ್ರೈ ಮಾಡ್ಕೊಳ್ಳಿ, ತಿನ್ನುವಾಗ ಅದ್ರ ಜೊತೆಗೆ ತಿಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಹಸಿ ಮೆಣಸಿನ್ಕಾಯಿ ಇರಲಿಲ್ಲ, ಬರೀ ಕರಿಬೇವಿನ ಸೊಪ್ಪನ್ನು ಮಾತ್ರ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡಿ ರೆಡಿ ಆಯಿತು ರುಚಿಯಾದಂತಹ ಹಾಗಲಕಾಯಿ ಬಜ್ಜಿ. evening snacks ಇಗೆ ಬೇಕಿದ್ದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೈಟ್ ಡಿನ್ನರ್ ಟೈಮು, ಇಲ್ಲಾಂದರೆ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಅಂದರೆ ಸೈಡ್ ಡಿಶ್ ಆಗಿ ಇದನ್ನು ಮಾಡ್ಕೊಳ್ಬೋದು. ತಿಳಿ ಸಾಂಬಾರೆಲ್ಲ ಮಾಡ್ಕೋತೀವಿ ನೋಡಿ, ಅದಕ್ಕೆ ನೆಂಚ್ಕೊಳ್ಳಿಕ್ಕೆ ಅಂತ ಸೈಡ್ ಡಿಶ್ ಆಗೆಲ್ಲ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಇದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಚಟ್ನಿ ಮತ್ತು ಟೊಮೊಟೊ ಕೆಚಪ್ನ ಸರ್ವ್ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಪುದೀನ ಚಟ್ನಿಗಂತೂ ತುಂಬ ಚೆನ್ನಾಗಾಗಿತ್ತು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿಗಂತೂ ಚಟ್ನಿಗೆ ತುಂಬ ಟೇಸ್ಟಿಯಾಗಿ ತಿನ್ನಲಿಕ್ಕೆ ಸಖತ್ತಾಗಿತ್ತು. recipe ಇಷ್ಟ ಆದರೆ ನೀವು ಸಹ ಟ್ರೈ ಮಾಡಿ, ಹಾಗೆ ಬೇರೆಯವ್ರಿಗೂ ಸಹ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಸಹ ಇಮಿಡಿಯೇಟಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಆ ವಿಡಿಯೋ ಬಂದುಬಿಡುತ್ತೆ. ಹಾಗಲಕಾಯಿ ಬಜ್ಜಿನ ಇಷ್ಟ ಆದವರು ಖಂಡಿತ ಟ್ರೈ ಮಾಡಿ. Thanks for watching. Bye.